ಇದು ಯಾವುದು ಗಿಡ ಅಂದರೆ ಮರಗೆಣಸು ಗಿಡ. ಎಷ್ಟು ಚೆನ್ನಾಗಿದೆ ನೋಡಿ, ಏನು ಸೈಜ್ ಇದೆ. ಇಲ್ಲಿರೋ ಯಾವ ಗಿಡಕ್ಕೂ ಯಾವುದೇ ರೀತಿಯ ಪೆಸ್ಟಿಸೈಡ್ ಆಗಲಿ ಫಂಗಿಸೈಡ್ ಆಗಲಿ ಹಾಕಲ್ಲ. ತೋಟದಲ್ಲೆಲ್ಲ ತಂದು ನೆಟ್ಟರೆ ಎಲ್ಲ ಫುಲ್ಲು ಮುಳ್ಳಂದಿ ತಿನ್ಕೊಂಡು ಹೋಗ್ಬಿಡುತ್ತೆ. ಎರಡೇ ಎರಡು ಕಡ್ಡಿ ಹಾಕಿದ್ದು, ಎಷ್ಟು ಗೆಣಸಾಯ್ತು ನೋಡಿ. ಇದು ಮಳೆ ಬಂದಿರೋದ್ರಿಂದ ಸುಮ್ಮನೆ ಹಿಂಗೆ ಎಳ್ದಿದ ತಕ್ಷಣ ಬಂದ್ಬಿಡುತ್ತೆ ಈಸಿಯಾಗಿ. ಬೆಂಗಳೂರಲ್ಲೇ ಅಥವಾ ಬೇರೆ ಕಡೆ ಎಲ್ಲ ಆದರೆ ದುಡ್ಡು ಕೊಟ್ಬಿಟ್ಟು ತರಬೇಕು. ನಾವು ನೋಡಿ ಫ್ರೀಯಾಗಿ ಬೆಳ್ಕೊತೀವಿ. ಬಟ್ ಇಲ್ಲಿ ಊರಲ್ಲಿರೋರು ದುಡ್ಡು ಕೊಟ್ಟು ತರಕಾರಿ ತಗೋತಾರೆ. ಇಲ್ಲಿ ಆರಾಮಾಗಿ ಜಾಗ ಇರುತ್ತೆ, ಬೆಳ್ಕೊಬೋದು ಆರಾಮಾಗಿ. ಬಟ್ ಆದರೂ ದುಡ್ಡು ಕೊಟ್ಟು ತರ್ತಾರೆ. ಇದಷ್ಟೇ, ಇಷ್ಟು ಹಾಕ್ಬಿಟ್ರೆ ಆಯಿತು, ಏನು ಹಾಕ ಏನು ಮಾಡೋದು ಬೇಡ. ನೀರು ಹಾಕೋದು ಬೇಕಾಗಿಲ್ಲ, ಗೊಬ್ಬರ ಹಾಕೋದು ಬೇಕಾಗಿಲ್ಲ, ಮೇಂಟೈನ್ ಮಾಡಬೇಕು ಅನ್ನೋದಿಲ್ಲ. ಇದು ಒಂದೂವರೆ ಕೆ ಜಿ ಇದೆ ನೋಡಿ. ಟೊಮೆಟೊಸ್ ಇಲ್ಲಿದೆ ನೋಡಿ, ಟೊಮೆಟೊಸು. ಹಲೋ ಎವ್ರಿವನ್, ಎಲ್ಲರಿಗೂ Kodagu the Heaven on Earth ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕೊಡಗಿನಲ್ಲಿದ್ದೀವಿ. ನಾನಿವತ್ತು ಕತ್ತಿ ಮತ್ತು ಗುದ್ದಲೆಲ್ಲ ಇಟ್ಕೊಂಡು ಏನು ಮಾಡ್ತಾಯಿದ್ದೀನಿ ಅಂತ ಕೇಳಿದ್ರೆ ನೀವು ನನ್ನ ಹಿಂದೆ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಇದು ಯಾವುದು ಗಿಡ ಅಂದರೆ ಮರಗೆಣಸು ಗಿಡ. ಇಂಗ್ಲೀಷಲ್ಲಿ ಕಸಾವ ಅಂತ ಕರೀತಾರೆ, ಯಾಕ ಅಂತ ಕರೀತಾರೆ. ಇದು ಒಳ್ಳೆ ಕಾರ್ಬೋಹೈಡ್ರೇಟು, ಇದು ಒಳ್ಳೆ ಸ್ಟಾರ್ಚು. ಇದು ಇದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡಿರ್ಬೋದು, ಇದು ನಮ್ಮ ಗಾರ್ಡನ್. ಇದು ಇಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಮಾಡಿದ್ದೆ ನಿಮಗೆ. ಇಲ್ಲಿ ಡಬಲ್ ಬೀನ್ಸ್ ಕುಯ್ಯೋದು, ಆಮೇಲೆ ಅಲ್ಲಿ ಟೊಮೆಟೊ ಕುಯ್ಯೋದು ಅದೆಲ್ಲ ಮಾಡಿದ್ದೆ. ಇವಾಗ ಇಲ್ಲಿ ನಾನು ಇದು ಬೆಳೆಸ್ಕೊಂಡಿದ್ದೀನಿ, ಜೋಳ ಇದೆ ನೋಡಿ, ಜೋಳ ಬೆಳೆಸ್ಕೊಂಡಿದ್ದೀನಿ, ಪಪ್ಪಾಯ ಇದೆ, ಈ ಕಡೆ ರಾಮಫಲ ಇದೆ, ಈ ಕಡೆ ಕಾಳುಗಳಿದೆ, ಈ ಕಡೆ ಎಲ್ಲ ಮೆಣಸಿದೆ, ಮೆಣಸು ಅದೆಲ್ಲ ಬೆಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಜೋಳ ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ಇಲ್ಲಿ ಬಂದು ನೋಡಿದ್ರೆ ನೀವು ಇಲ್ಲಿ ಹೊಸ ಸೆಟಪ್ ಮಾಡ್ಕೊಂಡಿದ್ದೀನಿ. ಇದು ಗ್ರೋ ಬ್ಯಾಗ್ ಮುಖಾಂತರ ಇದು ಬೆಳೆಸೋಣ ಅಂತ, ಬೆಂಡೆಕಾಯಿ, ಕ್ಯಾಬೇಜು, ಲೆಟ್ಯೂಸು ಅದನ್ನೆಲ್ಲ ಬೆಳೆಸೋಕ್ಕೋಸ್ಕರ ಗ್ರೋ ಬ್ಯಾಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ನಮ್ಮ ಗಾರ್ಡನು. ಬನ್ನಿ, ಇವತ್ತು ನಾವು ಈ ಮರಗೆಣಸನ್ನ ಕುಯ್ಯೋಣ. ಮರಗೆಣಸು ಹೆಂಗೆ ಹಾರ್ವೆಸ್ಟ್ ಮಾಡೋದು ಅಂತ ತೋರಿಸ್ತೀನಿ. ಎಷ್ಟು ಮರಗೆಣಸು ಸಿಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇದೇ ನಮ್ಮ ಮರಗೆಣಸು ಗಿಡ. ಇದು ಸುಮಾರು ಟೈಮಿಂದ ನೆಟ್ಟಿದ್ದೆ. ಇವಾಗ ನನಗೆ ನೀವು ಕೇಳ್ಬೋದು ಹೆಂಗೆ ಗೊತ್ತಾಗುತ್ತೆ ಮರಗೆಣಸು ರೆಡಿಯಾಗಿದೆಯೋ ಇಲ್ವೋ ಅಂತ. ನೀವು ಇಲ್ಲಿ ನೋಡಿದ್ರೆ ಇಲ್ಲೆಲ್ಲ ನೋಡ್ಬೋದು ನೀವು, ಇದೆಲ್ಲ ಕಾಯಿಗಳಿದೆ. ಈ ಥರ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಕಾಯಿ ಬಿಟ್ಟು ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ಸೊ ಇದು ರೆಡಿಯಾಗಿರುತ್ತೆ ಆಲ್ಮೋಸ್ಟು. ಬನ್ನಿ, ಸೊ ಇವಾಗ ಇದನ್ನ ಹಾರ್ವೆಸ್ಟ್ ಮಾಡೋಣ. ಫಸ್ಟು ಕತ್ತಿಯಲ್ಲಿ ಇದನ್ನೆಲ್ಲ ಕಡ್ಕೊಳ್ಳೋಣ. ಇದೆಲ್ಲ ತುಂಬ ದೊಡ್ಡದಾಗಿದೆ, ಇದನ್ನೆಲ್ಲ ಕಡಿಯೋಣ, ಕಡ್ದಾಕೋಣ ಇದನ್ನೆಲ್ಲ. ಇದೇನಿಲ್ಲ, ಮುರಿದ್ರೆ ಬಂದ್ಬಿಡುತ್ತೆ, ಕತ್ತಿ ಏನು ಬೇಕಾಗಿಲ್ಲ. ಬಟ್ ಆದರೂ ಇಟ್ಕೊಳ್ಳೋಣ, ಕತ್ತಿ ಇದ್ದರೆ ಒಳ್ಳೆಯದು. ಇದನ್ನೆಲ್ಲ ಕಡ್ದಾಕ್ಬೇಕು, ಸಿಂಪಲ್. ಇದನ್ನೆಲ್ಲ ಫಸ್ಟು ಕಡ್ದಾಕೊಳ್ಳೋಣ.
ನೋಡಿ, ಆಲ್ಮೋಸ್ಟ್ ಎಲ್ಲ ಕಡ್ದಾಕೊಂಡೆ, ಏನು ಉಳ್ದಿಲ್ಲ. ಇವಾಗ ಬನ್ನಿ ಗುದ್ಲಿ ತೊಗೊಂಡು ಅಗಿಯೋಣ, ನೋಡೋಣ ಸಿಗುತ್ತಾ ಅಂತ. ನನ್ನ ಪ್ರಕಾರ ಗೊತ್ತಿಲ್ಲ, ಇಲ್ಲಿ ಮುಳ್ಳಂದಿ ಅದೆಲ್ಲ ಬರ್ತಾ ಇರುತ್ತೆ, ಬಂದು ಇದನ್ನೆಲ್ಲ ತಿಂದೋಗ್ಬಿಡುತ್ತೆ. ನೋಡೋಣ ಮುಳ್ಳಂದಿ ನಮಗೇನಾದ್ರು ಉಳಿಸಿದ್ಯಾ ಅಂತ ನೋಡೋಣ. ನನಗಿದು ಕ್ಲೀನಾಗಿ ಅಗಿಯೋಕ್ಕೆ ಬರಲ್ಲ, ಡ್ಯಾಮೇಜ್ ಮಾಡಿಬಿಡ್ತೀನಿ. ನೋಡೋಣ. ಓ ಇದೆ, ತೋರಿಸ್ತೀನಿ ನಿಮಗೆ. ಹಿಂಗೆ ಎಳಿತೀನಿ ನೋಡಿ, ಬಂತು ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಏನು ಸೈಜ್ ಇದೆ ನೋಡಿ. ನೋಡಿ ಎಷ್ಟು ಈಸಿಯಾಗಿ ಬೆಳ್ಕೊಬೋದು ತರಕಾರಿ. ನಮ್ಗೆ ಬೇಕಾಗಿರೋ ತರಕಾರಿ ನಾವೇ ಬೆಳ್ಕೊಬೋದು. ನೋಡಿ ಎಷ್ಟು ಈಸಿ ಅಂತ ಇದು. ನೋಡಿ, ನಾನು ಒಂದು ಒಂದು ಫೈವ್ ಮಂತ್ಸ್ ಬ್ಯಾಕ್ ಅನಿಸುತ್ತೆ, ಒಂದು ಈ ಥರ ಕಡ್ಡಿ ಈ ಥರ ಬರುತ್ತೆ, ಈ ಥರದೊಂದು ಕಡ್ಡಿ, ಈ ಥರದೊಂದು ಕಡ್ಡಿನ ಸುಮ್ಮನೆ ಎರಡು ಕಡ್ಡಿ ಚುಚ್ಚಿ ಹೋಗಿದ್ದೆ. ನೋಡಿ ಈಗ ಆಲ್ರೆಡಿ ಎಷ್ಟು ಮರಗೆಣಸು ಸಿಕ್ಕಿದೆ ಅಂತ. ಜಾಸ್ತಿ ಬಿಟ್ಬಿಟ್ರೆ ಬೆಳೆದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅವಾಗವಾಗ ಒಂದು ನಾಲ್ಕು ತಿಂಗ್ಳಿಗೆ ಒಂದು ಸತಿ ಕಡ್ದಾಕ್ಬಿಡ್ಬೇಕು. ನಾಲ್ಕೈದು ತಿಂಗ್ಳಿಗೆ ಒಂದು ಸತಿ ಈ ಥರ ಕಾಯಿ ಬಿಡುತ್ತೆ ಅಂದಲ್ಲ, ಅವಾಗ ತೋರ್ಸಿದ್ನಲ್ಲ, ಆ ಥರ ಕಾಯಿ ಬಿಟ್ಟ ತಕ್ಷಣ ಅದನ್ನ ಅಗಿಬೇಕು, ಅವಾಗ ರೆಡಿಯಾಗಿರುತ್ತೆ. ಇಲ್ಲಿ ಇಲ್ಲ ಅಂದರೆ ಮುಳ್ಳಂದಿ ಎಲ್ಲ ಜಾಸ್ತಿ. ಇಲ್ಲಿ ನಮ್ಮದು ಮನೆ ಹತ್ರ ಎಲ್ಲ ಮುಳ್ಳಂದಿ ಬರೋಲ್ಲ, ಯಾಕಂದರೆ ನಾಯಿಗೆ ಇರುತ್ತಲ್ಲ, ಅದಕ್ಕೋಸ್ಕರ ಬರೋಲ್ಲ. ತೋಟದಲ್ಲೆಲ್ಲ ತಂದು ನೆಟ್ಟರೆ ಎಲ್ಲ ಫುಲ್ಲು ಮುಳ್ಳಂದಿ ತಿನ್ಕೊಂಡು ಹೋಗ್ಬಿಡುತ್ತೆ. ನನಗೆ ಕಟ್ ಕಟ್ ಮಾಡೋಕ್ಕೆ ಸರಿಯಾಗಿ ಬರೋಲ್ಲ, ಅದಕ್ಕೋಸ್ಕರ. ನೋಡಿ ಏನು ಸೈಜ್ ಇದೆ, ಒಂದೂವರೆ ಕೆ ಜಿ ಎರಡು ಕೆ ಜಿ ಹತ್ರ ಹತ್ರ ಇದೆ ನೋಡಿ. ಇನ್ನೂ ಇದೆ, ಇನ್ನೂ ಸ್ವಲ್ಪ ಇದೆ, ಬನ್ನಿ ಅಗಿಯೋಣ ಅದನ್ನ. ಅಗಿಯೋದು ಬೇಡ, ಹಿಂಗೆ ತೆಗಿತೀನಿ ನೋಡಿ.
ಹಿಂಗಿದೆ ನೋಡಿ, ಎರಡೇ ಎರಡು ಕಡ್ಡಿ ಹಾಕಿದ್ದು, ಎಷ್ಟು ಗೆಣಸಾಯ್ತು ನೋಡಿ. ನನಗೆ ಒಂದು ಅರ್ಥ ಆಗಲ್ಲ, ಈ ಊರಲ್ಲಿರೋರು ಅವರೆಲ್ಲ ದುಡ್ಡು ಕೊಟ್ಟು ಈ ಥರ ತರಕಾರಿನ ಯಾಕೆ ತರ್ತಾರೆ ಅಂತ ಗೊತ್ತಾಗಲ್ಲ. ನಾವು ಬೆಂಗಳೂರಲ್ಲಿರೋರಾದರೆ ಬೆಳೆಯೋಕ್ಕೆ ಜಾಗ ಇರಲ್ಲ, ಬಟ್ ಇಲ್ಲಿ ಊರಲ್ಲಿರೋರು ದುಡ್ಡು ಕೊಟ್ಟು ತರಕಾರಿ ತಗೋತಾರೆ. ಇಲ್ಲಿ ಆರಾಮಾಗಿ ಜಾಗ ಇರುತ್ತೆ, ಬೆಳ್ಕೊಬೋದು ಆರಾಮಾಗಿ, ಬಟ್ ಆದರೂ ದುಡ್ಡು ಕೊಟ್ಟು ತರ್ತಾರೆ, ಅದೇ ಗೊತ್ತಾಗಲ್ಲ ಏನು ಕತೆ ಅಂತ. ಇದು ನೋಡಿ, ಇದೆಲ್ಲ ಸ್ವಲ್ಪ ಚಿಕ್ಕದಿದೆ, ಅದಿನ್ನೂ ಆಗಿಲ್ಲ, ಇನ್ನೂ ಬಿಟ್ಟಿದ್ರೆ ಆಗ್ತಿತ್ತು, ಬಟ್ ಪರವಾಗಿಲ್ಲ, ಇಷ್ಟೊಂದು ಬೆಳೆದಿದೆ ನೋಡಿ. ಇದೆಲ್ಲ ಒಂದೊಂದು ಎಷ್ಟು ದೊಡ್ಡ ದೊಡ್ಡದಿದೆ ಇದೆಲ್ಲ. ಇದೆರಡು ನೋಡಿ ಏನು ಸೈಜ್ ಇದೆ, ಎರಡು ಸಕ್ಕತ್ತಾಗಿದೆ. ಇನ್ನೂ ಇದೆಯಾ ನೋಡೋಣ. ಸೊ ಇನ್ನೂ ಇರುತ್ತೆ ಆ್ಯಕ್ಚುಲಿ ಎಷ್ಟೊಂದು ಇದೆ. ಓ ನೋಡಿ ಚಿಕ್ಕದು ಅಷ್ಟೇ ಅನಿಸುತ್ತೆ, ಎಲ್ಲ ತೆಗ್ದೆ. ಇದು ಮಳೆ ಬಂದಿರೋದ್ರಿಂದ ಸುಮ್ಮನೆ ಹಿಂಗೆ ಎಳ್ದಿದ ತಕ್ಷಣ ಬಂದ್ಬಿಡುತ್ತೆ ಈಸಿಯಾಗಿ. ನೋಡಿ, ಸಿಂಪಲ್ ತರಕಾರಿ ಬೆಳೆಸೋದು, ಏನು ಮಾಡೋದು ಬೇಕಾಗಿಲ್ಲ, ನೀರು ಹಾಕೋದು ಬೇಕಾಗಿಲ್ಲ, ಗೊಬ್ಬರ ಹಾಕೋದು ಬೇಕಾಗಿಲ್ಲ, ಮೇಂಟೈನ್ ಮಾಡಬೇಕು ಅನ್ನೋದಿಲ್ಲ. ಸುಮ್ಮನೆ ಈ ಥರ ಮಣ್ಣನ್ನ ಗುಡ್ಡೆ ಮಾಡಬೇಕು. ತೋರಿಸ್ತೀನಿ ನಿಮಗೆ ನೋಡಿ, ಇಲ್ಲಿ ಮಾಡಿದ್ದೀನಲ್ಲ, ಈ ಥರ ಗುಡ್ಡೆ ಮಾಡ್ಕೋಬೇಕು ಮಣ್ಣನ್ನ. ಈ ಥರ ಗುಡ್ಡೆ ಮಾಡಿಬಿಟ್ಟು ಇವಾಗಲೇ ನೆಟ್ಬಿಡ್ತೀನಿ, ನಿಮ್ಗೆ ನೆಟ್ಬಿಟ್ಟು ತೋರಿಸ್ಬಿಡ್ತೀನಿ. ಒಂದೊಳ್ಳೆ ಸ್ಟ್ರಾಂಗ್ ಆಗಿರೋಂಥದ್ದು ನೋಡಿ, ಈ ಥರ ಇದೆ. ಇದು ಬಾಟಮ್ ಸೈಡ್ ಯಾವುದು ಅಂತ ನೋಡ್ಕೋಬೇಕು, ಯಾಕಂದರೆ ಅದು ಇಂಪಾರ್ಟೆಂಟು. ಬಾಟಮ್ ಸೈಡ್ ಇರೋದನ್ನ ಕೆಳಗಡೆ ಚುಚ್ಚಬೇಕು ನೋಡಿ. ಹಿಂಗೊಂದು ಚುಚ್ಬಿಟ್ರೆ, ಚುಚ್ಬಿಟ್ಟು ಅಷ್ಟೇ ಮುಗೀತು ಕೆಲಸ, ಏನೂ ಇಲ್ಲ, ಅದಾಗದೇ ಬರುತ್ತೆ. ಸ್ವಲ್ಪ ದಪ್ಪ ಇದ್ದರೆ ಇನ್ನೂ ಒಳ್ಳೆಯದು. ಇದು ದಪ್ಪ ಇರೋಂಥದ್ದು ಸೆಲೆಕ್ಟ್ ಮಾಡಬೇಕು ನೋಡಿ. ಇಲ್ಲಿ ಈ ಥರ ದಪ್ಪ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿದ್ರೆ ಇನ್ನೂ ಒಳ್ಳೆಯದು ನೋಡಿ. ಈ ಥರ ಪೀಸ್ನ ಇದು ಬಾ ಕೆಳಗಡೆ ಇರೋದು ನೋಡ್ಕೋಬೇಕು, ಯಾವ್ದು ಕೆಳಗಡೆ ಯಾವ್ದು ಮೇಲೆ, ಯಾಕಂದರೆ ಹಿಂಗಿಟ್ರೆ ಗೊತ್ತೇ ಆಗಲ್ಲ ಯಾವ್ದು ಮೇಲೆ ಯಾವ್ದು ಕೆಳಗಡೆ ಗೊತ್ತೇ ಆಗಲ್ಲ. ಸೊ ಕಡಿಬೇಕಾದ್ರೆ ನೋಡ್ಕೋಬೇಕು ನೋಡಿ. ಇದು ಕೆಳಗಡೆ ಇನ್ನು ತೊಗೊಂಡು ಈ ಕಡೆ ಒಂದು ಆ ಕಡೆ ಒಂದು ಚುಚ್ಚಿಟ್ರೆ ಮುಗೀತು, ಅಷ್ಟೇ ಕೆಲಸ. ಇನ್ನೊಂದು ನಾಲ್ಕು ತಿಂಗಳಿಗೆ ಇನ್ನೊಂದು ಬ್ಯಾಚ್ ರೆಡಿಯಾಗಿರುತ್ತೆ ನೋಡಿ. ಇದು ಇದೆಲ್ಲ ನೋಡಿ ಇಷ್ಟು ಸೊಪ್ಪು ಸೊಪ್ಪುಗಳು ಇದೆಲ್ಲ ಗೊಬ್ಬರ ಆಗುತ್ತೆ. ಈ ಸೊಪ್ಪುಗಳೆಲ್ಲ ಯಾವುದು ಏನು ವೇಸ್ಟ್ ಆಗಲ್ಲ, ಎಲ್ಲ ಗೊಬ್ಬರ ಆಗ್ಬಿಡುತ್ತೆ.
ಅಷ್ಟೆ. ಸೊ ನೋಡಿ, ಕ್ಲೋಸಪ್ಪಲ್ಲಿ ತೋರಿಸ್ತೀನಿ ನಿಮಗೆ ಎಷ್ಟು ಗೆಣಸು ಸಿಕ್ಕಿದೆ ಅಂತ. ನೋಡಿ, ಒಂದು, ಎರಡು, ಮೂರು, ಮೂರು, ನಾಲ್ಕು, ದೊಡ್ಡ ದೊಡ್ಡದೊಂದು ನಾಲ್ಕು ಸಿಕ್ಕಿದೆ. ಇನ್ನೆಲ್ಲ ಚಿಕ್ಕ ಚಿಕ್ಕದು, ಎರಡು ತುಂಬ ದೊಡ್ಡದು, ಇನ್ನೆಲ್ಲ ಸ್ವಲ್ಪ ಮೀಡಿಯಮ್ ಸೈಜು ಚಿಕ್ಕ ಚಿಕ್ಕದು. ಇದೆಲ್ಲ ಹಿಡ್ಕೊಳ್ಳೋಕ್ಕೆ ಆಯ್ತಲ್ಲ, ಅಷ್ಟೊಂದಿದೆ. ಬನ್ನಿ ನಿಮಗೆ ತೋರಿಸ್ತೀನಿ ಹತ್ರದಿಂದ. ಇಲ್ಲಿ ನೋಡಿ, ಇಷ್ಟು ಸಿಕ್ಕಿದೆ. ಇದೆರಡು ನೋಡಿ ಒಳ್ಳೆ ಸೈಜ್ ಇರೋಂಥದ್ದು. ಇನ್ನು ಮಿಕ್ಕಿದೆಲ್ಲ ಮೀಡಿಯಮ್ ಸೈಜು, ಚಿಕ್ಕ ಚಿಕ್ಕ ಸೈಜು. ಆದರೂ ಇದೆ, ಏನಿಲ್ಲ ಅಂದರೂ ಒಂದು ನಾಲ್ಕು ಕೆ ಜಿ ಆದರೂ ಆಗೇ ಆಗುತ್ತೆ. ಇದೊಂದೇ ಒಂದು ಒಂದು ಇದೊಂದು ಒಂದು ಕೆ ಜಿ ಇದೆ. ಇದು ಆ್ಯಕ್ಚುಲಿ ಜಾಸ್ತಿ ವೆಯ್ಟ್ ಇದೆ. ಇದು ನೋಡೋಕೆ ಚಿಕ್ಕದಿದ್ರೂ ದಪ್ಪ ಇದೆ ಇದು. ಇದು ಒಂದೂವರೆ ಕೆ ಜಿ ಇದೆ. ಒಂದು ಎರಡು, ಎರಡೂವರೆ ಕೆ ಜಿ, ಒಂದು ಮೂರು, ನಾಲ್ಕು ಕೆ ಜಿ ಆಗುತ್ತೆ ಎಲ್ಲ ಸೇರಿ. ನೋಡಿ, ನಾಲ್ಕು ಕೆ ಜಿ ಅಷ್ಟು ತರಕಾರಿ ಬೆಂಗಳೂರಲ್ಲೇ ಅಥವಾ ಬೇರೆ ಕಡೆ ಎಲ್ಲ ಆದರೆ ದುಡ್ಡು ಕೊಟ್ಬಿಟ್ಟು ತರಬೇಕು. ನಾವು ನೋಡಿ ಫ್ರೀಯಾಗಿ ಬೆಳ್ಕೊತೀವಿ. ನೋಡಿ ಇಲ್ಲಿ ಮತ್ತೆ ಆಲ್ರೆಡಿ ಹಾಕಿದ್ದೀನಿ ಇನ್ನೊಂದು ಟ್ರಿಪ್ಪು ನೆಕ್ಸ್ಟ್ ರೌಂಡ್ಗೆ. ಅಷ್ಟೇ, ಇಷ್ಟು ಹಾಕ್ಬಿಟ್ರೆ ಆಯಿತು. ಏನು ಹಾಕ ಏನು ಮಾಡೋದು ಬೇಡ. ಇವಾಗ ಹೆಂಗೂ ಮಳೆನೂ ಬರ್ತಾ ಇರುತ್ತೆ. ಮಳೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಇದು ಮಾಯಿಶ್ಚರ್ ಇರುತ್ತಲ್ಲ ಭೂಮಿಯಲ್ಲಿರೋ ಮಾಯಿಶ್ಚರಲ್ಲೇ ಇದು ಹಂಗೆ ಬೆಳ್ಕೊಂಬಿಡುತ್ತೆ. ನಾವು ಈ ಥರದ್ದು ಸುಮಾರು ಕಡೆ ಬೇರೆ ಬೇರೆ ಕಡೆ ಹಾಕ್ಕೊಂಡಿರ್ತೀವಿ. ನೆಕ್ಸ್ಟು ಇದು ಒಂದಾದಮೇಲೆ ಇನ್ನೊಂದು ಅಂತ ನೋಡಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇಲ್ಲಿ ಹಾಕಬೇಕು. ನೋಡಿ ಇಲ್ಲಿದೆ ನೋಡಿ, ಇದು ಇನ್ನೊಂದು ಬ್ಯಾಚ್ಗೆ. ಇದು ಅದು ಮುಗಿದ್ಮೇಲೆ ಇದು ನೆಕ್ಸ್ಟ್ ತಿಂಗಳು ಬಂದಾಗ ಅದನ್ನು ಹಾರ್ವೆಸ್ಟ್ ಮಾಡೋದು. ಹಾಗೆ ಆ ಕಡೆ ಎಲ್ಲ ಕಡೆಯೂ ಒಂದೊಂದು ಹಾಕ್ಕೊಂಡಿರ್ತೀನಿ. ಸೊ ನಮ್ಗೆ ತಿಂಗಳ ತಿಂಗಳ ಸಿಗ್ತಾ ಇರುತ್ತೆ. ನಾವು ಆ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವಾಗಲೂ ಸಿಗ್ತಾ ಇರುತ್ತೆ. ಆಮೇಲೆ ಇದು ಮಾಡ್ಕೊಂಡಾದ್ಮೇಲೆ ಮತ್ತೆ ಇದು ಹಾಕಿದ್ರೆ ಇನ್ನೊಂದು ನಾಲ್ಕು ತಿಂಗಳು ಮತ್ತೆ ಇದು ರೆಡಿ ಆಗುತ್ತೆ. ನೋಡಿ ಎಷ್ಟು ಸಿಂಪಲ್ ಅಂತ ತರಕಾರಿ ಬೆಳೆಸೋದು ಅದೆಲ್ಲ ಎಲ್ಲ ಹೇಳ್ತಾರೆ. ನನಗೆಲ್ಲರೂ ಹೇಳ್ತಾರೆ, ನೀನು ಸಿಟಿ ಹುಡುಗ, ನಿಮಗೆಲ್ಲ ಏನು ಮಾಡೋಕ್ಕೆ ಬರೋಲ್ಲ ಅಂದರೆ ಹೇಳ್ದಷ್ಟು ಈಸಿ ಅಲ್ಲ ಕೃಷಿ ಮಾಡೋದೆಲ್ಲ. ನೀವು ಇದು ಏನು ಯೂಟ್ಯೂಬ್ ವೀಡಿಯೋಸ್ ನೋಡ್ಕೊಂಬಿಟ್ಟು ಇದು ಮಾ ಹಂಗೆ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತೀರಾ, ಇಲ್ಲಿ ಬಂದು ಮಾಡಿದಾಗಲೇ ಗೊತ್ತಾಗೋದು ಅಂತ. ಬಟ್ ನಾವು ನೋಡಿ ಮರಗೆಣಸು ಬೆಳೆಸಿದ್ದೀವಿ. ಇದೆಲ್ಲ ನೋಡಿ ಕಾಳುಗಳು, ಡಬಲ್ ಬೀನ್ಸು ಎಷ್ಟು ಸಿಗುತ್ತೆ ಗೊತ್ತಾ, ಅಂಗಡಿಯಿಂದ ತರೋದೇ ಬೇಕಾಗಿಲ್ಲ. ಜೋಳನೂ ಬೆಳೆಸಿದ್ದೀನಿ, ಜೋಳನೂ ಸಿಕ್ಕಿತ್ತು. ಪಪ್ಪಾಯ ಅಂತೂ ಸಿಗ್ತಾ ಇರುತ್ತೆ, ನಾನು ವೀಡಿಯೋ ಎಲ್ಲ ಹಾಕಿದ್ದೀನಿ ನಿಮಗೆ. ತರಕಾರಿಗಳು ಸುಮಾರು ಬೆಳೆಸ್ಕೊಂಡಿದ್ದೀನಿ, ಇನ್ನೂ ಬೆಳೆಸ್ಕೋಬೇಕು. ಆ ಕಡೆ ಕೆಸ್ನಗೆಡ್ಡೆ, ಕೆಸ್ನಗೆಡ್ಡೆ ಅಂದರೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅದು ಕೆಸ್ನಗೆಡ್ಡೆ. ಆಮೇಲೆ ಟೊಮೆಟೊಸ್ ಅಂತೂ ಆರಾಮಾಗಿ ಈಸಿಯಾಗಿ ಬೆಳ್ಕೊಬೋದು. ನಾನು ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ. ಈ ಸತಿನೂ ನಿಮಗೆ ತೋರಿಸ್ತೀನಿ ಟೊಮೆಟೊಸು. ಈ ಸತಿ ಬೇರೆ ಥರ ಟೊಮೆಟೊಸ್ ಬೆಳೆಸಿದ್ದೀನಿ.
ನೋಡಿ, ಇಲ್ಲೂ ಕಾಳು ಬೆಳೆಸಿದ್ದೀನಿ, ಕಾಳುಗಳು ಬದನೆಕಾಯಿ ಹಾಕೊಂಡು. ಇಲ್ಲಿ ನೋಡಿ ಟೊಮೆಟೊಸ್ ಇಲ್ಲಿದೆ ನೋಡಿ, ಟೊಮೆಟೊಸು. ಆಮೇಲೆ ಈ ಕಡೆ ಇಲ್ಲಿ ನೋಡಿದ್ರೆ ಚೆರಿ ಟೊಮೆಟೊಸ್ ಇದೆ ನೋಡಿ, ಚೆರಿ ಟೊಮೆಟೊಸ್. ಎಷ್ಟು ಸಿಂಪಲ್, ಸುಮ್ಮನೆ ಒಂದು ಬೀಜ ನಿಂಗೆ ಉದುರಿಸ್ಬಿಟ್ರೆ, ಇಲ್ಲಿ ನೋಡಿ ಈ ಟೊಮೆಟೊ ತೊಗೊಂಡು ಬೀಜ ನಿಂಗೆ ಉದುರ್ಸಿದ್ರು ಸಾಕು, ಹಿಂಗೆಲ್ಲ ಅಲ್ಲೆಲ್ಲ ಉಟ್ಕೊಂಡ್ಬಿಡುತ್ತೆ ಟೊಮೆಟೊಸು. ಇದು ನೋಡಿ ಬದನೆಕಾಯಿ ಇದೆ, ಬದನೆಕಾಯಿ ಬೆಳೆಸ್ಕೊಂಡಿದ್ದೀನಿ. ಈ ಥರ ಕಮ್ಮಿ ಜಾಗದಲ್ಲಿ ಆರಾಮಾಗಿ ನಾವು ಈ ಥರ ಏನೇನೋ ತರಕಾರಿ ಎಲ್ಲ ಬೆಳೆಸ್ಕೊಂಬಿಟ್ರೆ ನಮಗೆ ಎಷ್ಟು ಆರಾಮಾಗಿ ಸಿಗ್ತಾ ಇರುತ್ತೆ. ಅದು ಇದು ಈ ಥರ ನಾವು ಅಂಗಡಿಗೆ ಹೋಗಿ ತರಬೇಕು ಅಂತಲೇ ಇಲ್ಲ. ನಮಗೆ ಬೇಕಾಗಿರೋ ತರಕಾರಿ ಅವತ್ತಿಂದ ಅವತ್ತು ಅಂತ ಸಿಗಲ್ಲ, ಯಾವಾಗ ಸಿಗುತ್ತೋ ಅದರಲ್ಲಿ ಅಡುಗೆ ಮಾಡಬೇಕು ಆ ಥರ. ಬಟ್ ಹಾರ್ವೆಸ್ಟ್ ಮಾ ಅದೇ ಸಿಗುತ್ತೆ ಆಲ್ಮೋಸ್ಟು ವಾರದಲ್ಲಿ ಒಂದು ಸತಿ ಆದರೂ ನಮಗೆ ನಮ್ಮ ತೋಟದಲ್ಲೇ ಬೆಳೆದಿರೋಂಥದ್ದೇ ತರಕಾರಿ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಹೇಗಿತ್ತು ಅಂತೇಳಿ ನೀವು ಅಷ್ಟೇ ಈ ಥರ ಆದರೆ ಸಾಧ್ಯವಾದರೆ ಈ ಥರ ಕೃಷಿ ಎಲ್ಲ ಮಾಡಿ ಬೆಳೆಸ್ಕೊಳ್ಳಿ. ಇವಾಗ ಬೆಂಗ್ ಬೆಂಗಳೂರಲ್ಲಿದ್ದೀವಿ, ಜಾಗ ಇಲ್ಲ ಅನ್ನೋರಿಗೆ ಈ ಥರ ಗ್ರೋ ಬ್ಯಾಗ್ ಸಿಗುತ್ತೆ. ನಾನು ಬೇಕಾದ್ರೆ ನಿಮಗೆ ಲಿಂಕ್ ಹಾಕಿರ್ತೀನಿ ಇದ್ರದ್ದು. ಜಸ್ಟ್ ಹಂಡ್ರೆಡ್ ಆ್ಯಂಡ್ ಟ್ವೆಲ್ ರುಪೀಸ್ಗೆ ನನಗೆ ಟ್ವೆಲ್ ಈ ಥರ ಟ್ವೆಲ್ ಗ್ರೋ ಬ್ಯಾಗ್ ಸಿಕ್ತು. ಇದೇನಿಲ್ಲ, ಸಿಂಪಲ್ಲು. ಅದಕ್ಕೆ ಮಣ್ಣು ತುಂಬಿಸ್ಕೊಂಬಿಟ್ರೆ ಮಣ್ಣೆಲ್ಲ ಸಿಗುತ್ತೆ ನಿಮ್ಗೆ. ನರ್ಸರಿ ಗಿರ್ಸರಿಗೆಲ್ಲ ಹೋದರೆ ಮಣ್ಣು ತುಂಬಿಸ್ಕೊಂಡು ನಿಮಗೆ ಆರಾಮಾಗಿ ಈ ಟೊಮೆಟೊ ಅಂತೂ ಆರಾಮಾಗಿ ಬೆಳ್ಕೊಬೋದು. ಇದರಲ್ಲೆಲ್ಲ ಬೆಳೆಯುತ್ತೆ. ಒಂದೆರಡು ಬದನೆಕಾಯಿ ಗಿಡ, ಆಮೇಲೆ ಮೆಣಸಿನ್ಕಾಯಿ ಗಿಡ ಒಂದೆರಡು, ಪುದೀನ, ಕ ಕೊತ್ತಂಬರಿ ಸೊಪ್ಪು, ಆ ಥರದ್ನೆಲ್ಲ ನೀವು ಸಿಂಪಲ್ಲಾಗಿ ಆರಾಮಾಗಿ ನೀವೇ ಬೆಳ್ಕೊಂಡು ನೀವೇ ಮನೇಲೇ ಮಾಡ್ಕೊಂಡು ತಿನ್ಕೊಬೋದು. ಈಸಿ, ಫ್ರೆಶ್ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿಯ ಭಯ ಇರೋಲ್ಲ, ಏನೇನು ಕೆಮಿಕಲ್ ಏನಾರು ಹಾಕಿರ್ತೀವಿ ಅಂತ. ನಾವು ಇಲ್ಲಿರೋ ಯಾವ ಗಿಡಕ್ಕೂ ಯಾವುದೇ ರೀತಿಯ ಪೆಸ್ಟಿಸೈಡ್ ಆಗಲಿ ಫಂಗಿಸೈಡ್ ಆಗಲಿ ಹಾಕಲ್ಲ, ಅಥವಾ ಗೊಬ್ಬರನೂ ಹಾಕಲ್ಲ. ನೀವು ನೋಡ್ಬೋದು ಇಲ್ಲೆಲ್ಲ ಸ್ವಲ್ಪ ತೂತು ತೂತಾಗಿದೆ ಎಲೆಗಳು, ಅದು ನ್ಯಾಚುರಲ್ಲು, ಅದು ಒಂದೊಂದು ಸತಿ ಆಗುತ್ತೆ. ಇವಾಗ ಕ ಇದು ಅಂದಮೇಲೆ, ಈ ಪ್ರಕೃತಿ ಅಂದಮೇಲೆ ಎಲ್ಲ ರೀತಿಯ ಇದು ಜೀವಿಗಳು ಇರ್ತಾವಲ್ವ, ನಾವು ಮನುಷ್ಯರು ಮಾತ್ರ ಬದುಕಬೇಕಂದ್ರೆ ಆಗಲ್ಲ. ಇಲ್ಲಿ ನೋಡಿ, ಅದೊಂದು ಜ ದೇವರು ಸೃಷ್ಟಿ ಮಾಡಿರೋ ಕೀಟ ಅದು, ಅದಕ್ಕೂ ಅದೊಂದು ಅನಿವಾರ್ಯತೆ, ಅದಕ್ಕೆ ಅದು ಊಟ ತಿನ್ನಬೇಕು, ಅದಕ್ಕೋಸ್ಕರ ಈ ಥರ ಎಲೆಗಳಲ್ಲಿ ಬಂದು ಈ ಥರ ತಿನ್ ಚೂರು ಚೂರು ತಿನ್ಕೊಂಡು ಹೋಗುತ್ತೆ. ಅದರಿಂದ ಏನು ಗಿಡ ಏನು ಅಂತೂ ಸಾಯಲ್ಲ, ಆ ಥರ ಏನೂ ಆಗಲ್ಲ. ಅದ್ರ ಪಾಡಿಗೆ ಅದು ಒಂದು ರಿಕವರ್ ಆಗುತ್ತೆ, ಅದು ಅದೇನಿಲ್ಲ. ಒಂದಿಷ್ಟು ತೂತಾದ್ರೂ ಬೇರೆ ಎಲೆಗಳು ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಅದು ಕೊಡೋವಂಥ ಪ್ರೊಡ್ಯೂಸ್ ಅಂತೂ ಕೊಟ್ಟೇ ಕೊಡುತ್ತೆ. ನಮಗೊಂಚೂರು ಕಮ್ಮಿ ಆಗ್ಬೋದು, ಇಲ್ಲ ಒಪ್ಕೋತೀನಿ ನಾನು, ಸ್ವಲ್ಪ ಕಮ್ಮಿ ಆಗೇ ಆಗುತ್ತೆ. ಅಂದರೆ ಕೆಲವು ಅವು ಇವು ತಿನ್ಕೊಂಬಿಡುತ್ತೆ. ಬಟ್ ಆದರೂ ನಮಗೆ ಸಿಗೋವಂಥದ್ದಂತೂ ಸಿಕ್ಕೇ ಸಿಗುತ್ತೆ. ಅದು ಅದು ಹಾಗೆ ಹಂಗೆ ಹೇಳ್ತಾ ಅದಕ್ಕೆ ಈ ಥರ ಏನು ಹಾಕ್ದೆ ಹಾಗೆ ಬೆಳೆಸ್ಬೇಕು. ನಮ್ಗೆ ನಮಗೂ ಒಳ್ಳೆಯದು, ನಮಗೂ ಒಳ್ಳೆ ಫುಡ್ ಸಿಗ್ತಾಯಿದೆ. ಏನು ಆರ್ಗ್ಯಾನಿಕ್ ಗ್ರೋನು, ಆರ್ಗ್ಯಾನಿಕಲಿ ಗ್ರೋನು, ಏನು ಹಾಕ್ದೆ ಸಿಗೋವಂಥದ್ದು ನಮಗೆ ಫ್ರೆಶ್ಶಾಗಿ ಸಿಗುತ್ತೆ. ಸೊ ಆದ್ದರಿಂದ ನೀವು ಈ ಥರ ವೀಡಿಯೋ ಈ ಥರ ಇದನ್ನು ತರಕಾರಿನ ಬೆಳೆಸ್ಕೊಳ್ಳಿ. ತುಂಬ ಮಾತಾಡ್ಬಿಟ್ಟೆ ಫುಲ್ ಪಾ ಫಾಸ್ಟಾಗಿ. ಮನ್ಸು ಅಂದರೆ ನಾವು ಯಾವುದೇ ವೀಡಿಯೋ ಮಾಡ್ಬೇಕಾದ್ರೆ ಏನು ಪ್ಲ್ಯಾನ್ ಮಾಡಲ್ಲ, ಸುಮ್ಮನೆ ವೀಡಿಯೋ ಮಾಡ್ತೀವಿ. ಸುಮ್ಮನೆ ಹಿಂಗೆ ಒಂದು ಒಂದು ಟಾಪಿಕ್ ಯೋಚನೆ ಮಾಡ್ತೀನಿ, ಇದ್ರ ಬಗ್ಗೆ ಮಾಡೋಣ ಅಂತ ಹಂಗೆ ಮಾಡ್ತೀನಿ. ಏನು ಯಾವುದೇ ಏನು ಬಾಯಿಗೆ ಬರುತ್ತೋ ಅದನ್ನೆಲ್ಲ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಹಂಗೆ ಇದನ್ನೆಲ್ಲ ಹೇಳ್ದೆ ಇವತ್ತು ಅಷ್ಟೇ. ಇದು ಈ ವಿಡಿಯೋ ನೋಡಿ ನೀವೇನಾದ್ರು ಇನ್ಸ್ಪೈರ್ ಆಗಿ ಮಾಡಬೇಕು ಅಂದರೆ ಮಾಡಿ, ಮಾಡಬೇ ಮಾಡಾದ್ಮೇಲೆ ಕಮೆಂಟ್ ಮಾಡಿ ಹೇಳಿ ನಾನು ಈ ಥರ ಮಾಡಿದೆ, ನಿಮ್ಮ ವೀಡಿಯೋ ಇನ್ಸ್ಪೈರ್ ಆಯಿತು ಅಂತ. ನಮ್ಮ ವೀಡಿಯೋ ಜಾಸ್ತಿ ಜನ ನೋಡಲ್ಲ, ಬಟ್ ಎಷ್ಟು ಜನ ನೋಡ್ತೀರೋ ಅದರಲ್ಲಿ ಒಂದು ಸ್ವಲ್ಪ ಜನ ಇನ್ಸ್ಪೈರ್ ಆಗಿ ಈ ಥರ ಮಾಡಿಕೊಂಡ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ಸೊ ಹಿಂಗಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. So okay, thank you. ವಿಡಿಯೋಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದ. ಆಮೇಲೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you, bye.